ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನೀವೆಲ್ಲರೂ ಬೆಣ್ಣೆ ದೋಸೆ ತಿಂದಿರಬೇಕಲ್ಲ? ಬೆಣ್ಣೆ ದೋಸೆ ಅಂದರೆ ಯಾರಿಗೂ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟನೇ. ಬೆಣ್ಣೆ ದೋಸೆ ಮಾಡುವಾಗ ಈ ಎರಡು ಇಂಗ್ರೀಡಿಯೆಂಟ್ಸನ್ನು ಹಾಕಿ ಮಾಡಿದರೆ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಬಾಯಲ್ಲಿ ಇಡುವಾಗಲೇ ಮೆಲ್ಟ್ ಆಗೋದಂತೂ ಖಂಡಿತ. ಎರಡು ದೋಸೆ ತಿನ್ನುವವರು 4 ದೋಸೆ ತಿಂತೀರಾ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಲ್ಲಿ ನಾನು ತಗೊಂಡಿದ್ದೇನೆ 2 ಕಪ್ ದೋಸಾ ರೈಸ್ ಮತ್ತು ಅರ್ಧ ಕಪ್ ಉದ್ದಿನ ಬೇಳೆ. ಇವೆಲ್ಲವನ್ನು ಒಳ್ಳೆಯದಾಗಿ ನೀರಲ್ಲಿ ತೊಳೆದು, ಒಂದು 5-6 ನೀರಲ್ಲಿ ತೊಳೆದು ನೆನೆಯಲಿಕ್ಕೆ ಇಡುವಾಗ 1 ಚಮಚ ಮೆಂತೆ ಅಂದರೆ ಫೆನುಗ್ರಿಕ್ ಸೀಡ್ಸನ್ನು ಹಾಕಬೇಕು. ಮತ್ತು ಒಂದು 5-6 ಗಂಟೆ ಇದನ್ನು ನೆನೆದ ಮೇಲೆ ನೋಡಿ, ಈಗ ನಾನು ಗ್ರೈಂಡ್ ಮಾಡ್ತಾ ಇದ್ದೇನೆ. ಇದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಒಂದು 2 ರೌಂಡ್ ಆದರೂ ಹಾಕಬೇಕು ಇದು, ಅಂದರೆ 2 ಕಪ್ ಇದೆ ರೈಸ್. ಇದನ್ನು ನುಣ್ಣಗೆ ರುಬ್ಬಬೇಕು. ನೋಡಿ, ಈಗ ಇದಕ್ಕೆ ರುಬ್ಬುವಾಗ ಸ್ವಲ್ಪ ನೀರು ಹಾಕಿ ರುಬ್ಬೋದು. ಈಗ ಇದಕ್ಕೆ ನಾನು ಹಾಕ್ತಾ ಇದ್ದೇನೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಉಪ್ಪನ್ನು ಹಾಕ್ತಾ ಇದ್ದೇನೆ. ಮತ್ತು ಇಲ್ಲಿ ನಾನು ಹಾಕ್ತಾ ಇದ್ದೇನೆ ಸಕ್ಕರೆ ಅಂದರೆ ಶುಗರ್. ಇದನ್ನು ಒಂದು ಸ್ವಲ್ಪ ಸ್ವೀಟಿಗೋಸ್ಕರ, ಸ್ವಲ್ಪ ಟೇಸ್ಟ್ ಬರಲಿಕ್ಕೋಸ್ಕರ ಒಂದು 2 ಟೀ ಸ್ಪೂನನ್ನು ಹಾಕ್ತಾ ಇದ್ದೇನೆ, ಅಂದರೆ 2 ಚಮಚದಷ್ಟು. ಮತ್ತು ಇಲ್ಲಿ ನಾನು ಈಸ್ಟನ್ನು ಹಾಕ್ತಾ ಇದ್ದೇನೆ. ಈಸ್ಟ್ ಒಂದು ಟೀ ಸ್ಪೂನ್ ಆದರೂ ಹಾಕಬೇಕು ಈಸ್ಟ್ ಇದಕ್ಕೆ. ಮತ್ತು ಇದಕ್ಕೆ ನೋಡಿ, 1 ಮುಷ್ಟಿಯಷ್ಟು ರೈಸನ್ನು, ಕುಕ್ ಮಾಡಿದ ರೈಸನ್ನು, ಅದು ಕೂಡ ಬಾಸ್ಮತಿ ರೈಸನ್ನು ನಾನು ಹಾಕ್ತಾ ಇದ್ದೇನೆ. ಈ ರೈಸನ್ನು ಯಾಕೆ ಹಾಕುವುದಂದರೆ ದೋಸೆ ತುಂಬ ಸಾಫ್ಟಾಗಿ ಬರುತ್ತೆ. ಮತ್ತು ಈ ಬಾಸ್ಮತಿ ರೈಸ್ ಹಾಕಿದ್ರಿಂದ ಇದರ ಒಂದು ಫ್ಲೇವರೇ, ಒಂದು ಟೇಸ್ಟೇ ಡಿಫ್ರೆಂಟಾಗಿ ಬರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಒಮ್ಮೆ ನಾನು ಗ್ರೈಂಡ್ ಮಾಡಿ ಈಗ ತಂದಿದ್ದೇನೆ. ಈಗ ನಾನು ಇದಕ್ಕೆ ಇಷ್ಟು ದೊಡ್ಡ ಪಾತ್ರೆಗೆ ಹಾಕ್ತಾ ಇದ್ದೇನೆ, ಯಾಕೆಂದರೆ ದೊಡ್ಡ ಪಾತ್ರೆ ತಗೊಳ್ಬೇಕು, ಯಾಕೆಂದರೆ ಅದು ಉಬ್ಬಿ ಬರ್ತದೆ ಹೊರಗೆ, ಅದಕ್ಕೋಸ್ಕರ. ಈಗ ಇನ್ನೊಂದು ರೌಂಡ್ ನಾನು ಈ ಅಕ್ಕಿಯನ್ನು ನೋಡಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಮತ್ತು ರುಬ್ಬುವಾಗ ತುಂಬ ಒಳ್ಳೆ ಅಂದರೆ ಒಳ್ಳೆ ಪೇಸ್ಟ್ ಥರ ಬರಬೇಕು, ಅಂದರೆ ಒಳ್ಳೆ ರೀತಿ ನುಣ್ಣಗೆ ರುಬ್ಬಬೇಕು ಇದನ್ನು. ಈಗ ನೋಡಿ, ನಾನು ಇನ್ನೊಂದು ರೌಂಡ್ ರುಬ್ಬಿ ತಂದಿದ್ದೇನೆ, ಇದಕ್ಕೆ ಹಾಕ್ತಾ ಇದ್ದೇನೆ. ಈಗ ಇವೆಲ್ಲವನ್ನು ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ನೋಡಿ, ಸ್ವಲ್ಪ ಹದ ಮಾಡಬೇಕು ಇದನ್ನು. ಈಗ ನಾನು ಈ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ನೋಡಿ ಇದನ್ನು ಹಾಕ್ತಾ ಇದ್ದೇನೆ. ಮತ್ತು ಈ ಫೆನುಗ್ರಿಕ್ ಸೀಡ್ಸ್ ಹಾಕುವುದರಿಂದ ಇದರ ದೋಸೆ ಮಾಡುವಾಗ ಅಂದರೆ ತಿನ್ನುವಾಗಲೂ ಒಂಥರ ಒಳ್ಳೆ ಫ್ಲೇವರ್ ಬರುತ್ತೆ. ಮತ್ತು ನಿಮಗೆ ಗೊತ್ತುಂಟು, ಈ ಫೆನುಗ್ರೀಕ್ ಅಂದರೆ ಮೆಂತೆಯಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ಅಂದರೆ ಇದು ಕೂದಲಿಗೂ ಒಳ್ಳೆ ಗ್ರೋ ಆಗಲಿಕ್ಕೆ ಒಳ್ಳೆಯದು, ಶೈನ್ ಆಗುತ್ತೆ ಕೂದಲು. ಅಷ್ಟೇ ಅಲ್ಲದೆ ನಮ್ಮ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬ ಇದೆ ಇದರಲ್ಲಿ. ಈಗ ನೋಡಿ, ನಾನು ನೀರು ಹಾಕಿ ಈ ರೀತಿ ನಾನು ಇದನ್ನು ದೋಸೆಗೆ ಹದ ಮಾಡ್ತಾ ಇದ್ದೇನೆ. ಅಂದರೆ ಇದು ನೀರು ನೀರು ಆಗಿರಬಾರ್ದು, ದಪ್ಪನೂ ಆಗಿರಬಾರ್ದು, ಸರಿಯಾಗಿ ಬರಬೇಕು ಅದರ ಇದು ಹಿಟ್ಟು.
ಈಗ ಇನ್ನೂ ಸ್ವಲ್ಪ ನೀರು ಹಾಕಿ ನಾನು ಹಿಟ್ಟನ್ನು ಸರಿ ಮಾಡಿ ನೋಡಿ ಈ ರೀತಿ ಮಾಡಿ. ಮತ್ತು ಈ ಹಿಟ್ಟು ಒಂದು ವಾರ್ಮ್ ಪ್ಲೇಸಲ್ಲಿ ಇಟ್ಟರೆ ಬೇಗ ಉಬ್ಬಿ ಬರ್ತದೆ. ಮತ್ತು ಈಗ ಸೆಕೆಗೆ ನಮಗೆ ಇಲ್ಲಿ ಸೆಕೆ ಇರುವುದರಿಂದ ಈಗ ಬೇಗ ಉಬ್ತದೆ ಇದು, ನೋಡ್ಬೋದು. ಈ ರೀತಿ ಮಾಡಿ ಇದಕ್ಕೆ ಒಂದು ಮುಚ್ಚಳದಿಂದ ಮುಚ್ಚಿ ನಾನು ಈಗ ಸೈಡಲ್ಲಿ ಇಡ್ತಾ ಇದ್ದೇನೆ ನೋಡಿ. ಈಗ ನೀವು ನೋಡ್ಬೋದು ಹಿಟ್ಟು ಹೇಗೆ ಉಬ್ಬಿ ಬಂದಿದೆ ಅಂದರೆ ನೋಡಿ ಎಷ್ಟು ಒಳ್ಳೆ ಇದು ಆಗಿದೆ. ಈಗ ದೋಸೆ ಮಾಡಲಿಕ್ಕೆ ಇದು ಹಿಟ್ಟು ರೆಡಿಯಾಗಿದೆ, ನೋಡ್ಬೋದು. ಈಗ ನಾನು ಇಲ್ಲಿ ಕಾವಲಿಯನ್ನು ಬಿಸಿ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ದೋಸೆ ಮಾಡುವ ಬದಲು ಇದು ಕಾವಲಿ ಒಳ್ಳೆ ಬಿಸಿ ಆಗಬೇಕು. ನೋಡಿ, ನಾನು ಟಚ್ ಮಾಡಿ ನೋಡ್ತಾ ಇದ್ದೇನೆ, ಒಳ್ಳೆ ಬಿಸಿಯಾಗಿದೆ ಕಾವಲಿ. ಇದಕ್ಕೆ ನಾನೀಗ ಒಂದು 2 ಸ್ಪೂನಷ್ಟು ಹಿಟ್ಟನ್ನು ಹಾಕಿ ನೋಡಿ ಈ ರೀತಿ. ಇದು ತುಂಬ ಅಂದರೆ ತೆಳು ಮಾಡಬಾರ್ದು, ಅಂದರೆ ಸ್ವಲ್ಪ ದಪ್ಪವಾಗಿ ಇಡಬೇಕು ಈ ದೋಸೆ. ಈಗ ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿ ಇಡುವ. ನೋಡಿ ಹೇಗೆ ದೋಸೆ ಎಷ್ಟು ಒಳ್ಳೆ ಬಂದಿದೆ ಅಂದರೆ. ಈಗ ಇದಕ್ಕೆ ನೋಡಿ, ಈಗ ಬಟರನ್ನು ಈಗ ಒಳ್ಳೆ ಮಾಡಿ ಈ ಬಟರನ್ನು ಹಾಕಬೇಕು ಇದಕ್ಕೆ. ನೋಡಿ ಎಷ್ಟು ರುಚಿಕರವಾದ ಬೆಣ್ಣೆ ದೋಸೆ ರೆಡಿಯಾಗಿದೆ ಅಂದರೆ. ನೀವು ಒಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಎಲ್ಲರಿಗೂ ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮತ್ತು ಯಾರು ಫಸ್ಟ್ ಟೈಮ್ ಈ ರೆಸಿಪಿಯನ್ನು ನೋಡ್ತಿದ್ದೀರಾ ಒಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೋಡಿ ಈ ಕೋಕೋನಟ್ ಚಟ್ನಿ ಜೊತೆ ಈ ಬಟರ್ ದೋಸೆ ಅಂದರೆ ಬೆಣ್ಣೆ ದೋಸೆ ಎಷ್ಟು ಟೇಸ್ಟಿಯಾಗಿ ಬರುತ್ತೆ. ಈ ಬೆಣ್ಣೆ ಮತ್ತು ಚಟ್ನಿಯೊಂದಿಗೆ ಮಿಕ್ಸ್ ಮಾಡಿ ತಿನ್ನಬೇಕು, ಬಾಯಲ್ಲಿ ಇಡುವಾಗಲೇ ಮೆಲ್ಟ್ ಆಗುತ್ತೆ, ಅಷ್ಟು ರುಚಿಕರವಾದ ಈ ಬೆಣ್ಣೆ ದೋಸೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ ತಿಳಿಸಿ ನಿಮಗೆ ನನ್ನ ರೆಸಿಪಿ ಹೇಗೆ ಆಯಿತು. ನಾನು ನನ್ನ ಬ್ರೇಕ್ಫಾಸ್ಟನ್ನು ಎಂಜಾಯ್ ಮಾಡ್ತೇನೆ. ನೀವು ಕೂಡ ಈ ರೀತಿಯ ದೋಸೆ ಮಾಡಿ ಬ್ರೇಕ್ಫಾಸ್ಟಿಗೆ ಮನೆಯವರಿಗೆ ತಿನ್ನಿಸಿ. Bye bye, take care.